ಕಮಲದಳ padayatre ಗೆ ಭಾರೀ ಹಿನ್ನಡೆ. congress ಕೌಂಟರ್ ಪ್ಲಾನ್, BJPಗೆ ಬಿಗ್ ಶಾಕ್. ಜನ್ಮ ಜಾಲಾಡುತ್ತಾ ರಾಜ್ಯ congress. ಆಗಸ್ಟ್ ಮೂರರಿಂದ ಕಮಲದಳ ನಾಯಕರು padayatre ಗೆ ಸಜ್ಜಾಗಿದ್ದಾರೆ. ಆದ್ರೆ ಈ padayatre ಗೆ ಭಾರಿ ಹಿನ್ನಡೆಯಾಗೋದು ಗ್ಯಾರಂಟಿ. ಯಾಕಂದ್ರೆ congress ನಾಯಕರು ಹೆಣೆದ ಕೌಂಟರ್ ಪ್ಲಾನ್ ಅಷ್ಟೊಂದು ಎಫೆಕ್ಟಿವ್ ಆಗಿದೆ. ಹಾಗಾದ್ರೆ ಏನದು congress ಕೌಂಟರ್ ಪ್ಲಾನ್ ಅಂದ್ರ ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು hello kannada ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೇ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. BJP ಜೆಡಿಎಸ್ ನಾಯಕರು ಮೂಡ ಹಗರಣದ ವಿರುದ್ಧ ಜನಜಾಗೃತಿ ಮೂಡಿಸಲು ಆಗಸ್ಟ್ ಮೂರರಿಂದ padayatre ನಡೆಸಲಿದ್ದಾರೆ. ಆದ್ರೆ ಈ padayatre ಯ ಉದ್ದಕ್ಕೂ congress ಕೂಡ ಸಾರ್ವಜನಿಕ ಕಾರ್ಯಕ್ರಮಗಳನ್ನು ಆಯೋಜಿಸಿ ಜನರಿಗೆ ಸತ್ಯಾಂಶ ತಿಳಿಸಲು ಮುಂದಾಗಿದೆ. ಮುಖ್ಯಮಂತ್ರಿ siddaramaiah ಮೊನ್ನೆ ನಡೆದ ಸಂಪುಟದ ಹಿರಿಯ ಸಚಿವರೊಂದಿಗೆ ತುರ್ತು ಸಭೆ ನಡೆಸಿ ಮಹತ್ವದ ಚರ್ಚೆ ನಡೆಸಿದ್ದಾರೆ. padayatre ನಡೆಯುವ ಮಾರ್ಗದುದ್ದಕ್ಕೂ ಬಿಡದಿ, ರಾಮನಗರ, ಮದ್ದೂರು, ಮಂಡ್ಯ, ಮೈಸೂರು ಪ್ರದೇಶಗಳಲ್ಲಿ congress ವತಿಯಿಂದ ಬೃಹತ್ ಸಮಾವೇಶಗಳನ್ನು ಆಯೋಜಿಸಿ ಜನರಿಗೆ ಸತ್ಯಾಂಶ ತಿಳಿಸಲು ಹಾಗೂ BJP ಜೆಡಿಎಸ್ ಪಾಳೆಯದ ಹಗರಣಗಳ ಬಗ್ಗೆ ಮಾಹಿತಿ ನೀಡಲು ನಿರ್ಧರಿಸಲಾಗಿದೆ. ಸದ್ಯ ಕಾರ್ಯಕ್ರಮ ಪಟ್ಟಿ ಪ್ರಕಾರ ಬಿಡದಿ, ರಾಮನಗರ, ಮದ್ದೂರು, ಮಂಡ್ಯ, ಮೈಸೂರು ರಸ್ತೆಯಲ್ಲಿ ನಾಲ್ಕು ಕಡೆ ಸಾರ್ವಜನಿಕ ಸಮಾವೇಶ ನಡೆಸಲು ನಿರ್ಧರಿಸಲಾಗಿದೆ. BJPಯ padayatre ತಲುಪುವ ಒಂದು ದಿನದ ಮೊದಲು congress ನಿಗದಿತ ಸ್ಥಳಗಳಲ್ಲಿ ಬೃಹತ್ ಸಮಾವೇಶಗಳನ್ನು ಆಯೋಜಿಸಲಿದೆ. ಹೀಗಾಗಿ padayatre ಯಲ್ಲಿ BJP ಜೆಡಿಎಸ್ ನಾಯಕರು ಮಾಡುವ ಎಲ್ಲ ಆರೋಪಗಳಿಗೂ ಏಟು ಎದುರೇಟನ್ನು ನೀಡಲು ನಿರ್ಧರಿಸಲಾಗಿದೆ. ಮೊನ್ನೆ ನಡೆದ ಸಭೆಯಲ್ಲಿ ಸಮಾವೇಶಗಳ ಆಯೋಜನೆ ಮತ್ತು ಯಾರ್ಯಾರು ಯಾವ್ಯಾವ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಬೇಕು, ಯಾವ್ಯಾವ ವಿಚಾರಗಳನ್ನು ಪ್ರಸ್ತಾಪಿಸಬೇಕು ಎಂಬ ಕುರಿತು ಚರ್ಚೆಗಳಾಗಿವೆ. ಅಂತಿಮವಾಗಿ ಮೈಸೂರಿನ ಸಮಾವೇಶಕ್ಕೆ ಹೈಕಮಾಂಡ್ ನಾಯಕರನ್ನು ಆಹ್ವಾನಿಸುವ ನಿರ್ಧಾರಗಳಾಗಿವೆ. ಮುಖ್ಯಮಂತ್ರಿ siddaramaiah, ಡಿಸಿಎಂ dk shivakumar ಮತ್ತು ಸಂಪುಟದ ಪ್ರಮುಖ ಸಚಿವರು, congress ನಾಯಕರು ಸಮಾವೇಶಗಳಲ್ಲಿ ಪಾಲ್ಗೊಳ್ಳಲಿದ್ದಾರೆ. BJPಯ ಹಗರಣಗಳನ್ನು ಎಳೆ ಎಳೆಯಾಗಿ ಬಿಡಿಸಿಟ್ಟು ವಿರೋಧ ಪಕ್ಷಗಳ ನಾಯಕರ ಟೀಕೆಗಳಿಗೆ ಆಸ್ಪದವೇ ಇಲ್ಲದಂತೆ ಮಾಡುವ ರಣತಂತ್ರವನ್ನ congress ರೂಪಿಸಿದೆ. padayatre ಯ ಬಳಿಕ ರಾಜ್ಯದ ಇತರ ಪ್ರದೇಶಗಳಲ್ಲೂ ಇದೇ ರೀತಿಯ ಸಮಾವೇಶ ನಡೆಸುವ ಬಗ್ಗೆ ಚರ್ಚೆಗಳಾಗಿದ್ದು, BJP ಜೆಡಿಎಸ್ಗೆ ಭರ್ಜರಿ ಕೌಂಟರ್ ನೀಡಲು ತಯಾರಿ ನಡೆದಿದೆ. padayatre ನಡೆಸಲು ಅಧಿಕೃತವಾಗಿ ಅನುಮತಿ ನೀಡದಿರಲು ಸರ್ಕಾರ ನಿರ್ಧರಿಸಿದೆ. ಈ ಬಗ್ಗೆ ಈಗಾಗಲೇ ಸ್ಪಷ್ಟಪಡಿಸಿರುವ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್, ಈ ಹಿಂದೆ ನಾವು ವಿರೋಧ ಪಕ್ಷದಲ್ಲಿದ್ದಾಗ ಹಲವು padayatreಗಳನ್ನು ನಡೆಸಿದ್ದೇವೆ. ಆಗಿನ ಸರ್ಕಾರ ನಮಗೆ ಅನುಮತಿ ನೀಡಿರಲಿಲ್ಲ. ಅದೇ ರೀತಿ ಈಗ ನಾವು padayatre ಗೆ ಅನುಮತಿ ನೀಡೋದಿಲ್ಲ, ಆದ್ರೆ ಅವರ ಹೋರಾಟಕ್ಕೆ ಅಡ್ಡಿಪಡಿಸೋದಿಲ್ಲ, ರಾಜಕೀಯವಾಗಿ ಸೂಕ್ತ ಪ್ರತ್ಯುತ್ತರ ನೀಡುತ್ತೇವೆ ಅಂತೇಳಿ ಡಾಕ್ಟರ್ ಜಿ ಪರಮೇಶ್ವರ್ ಹೇಳಿದ್ದಾರೆ. ವಿಧಾನಮಂಡಲ ಅಧಿವೇಶನದಲ್ಲಿ ಅರ್ಧಕ್ಕೆ ಮೊಕಟುಗೊಂಡ ಚರ್ಚೆಗಳು ಇನ್ನು ಮುಂದೆ ಜನತಾ ನ್ಯಾಯಾಲಯದಲ್ಲಿ ಚರ್ಚೆಗೊಳಗಾಗಲಿವೆ. padayatre ಯುದ್ದಕ್ಕೂ ರಾಜಕೀಯ ಜಿದ್ದಾಜಿದ್ದಿ ಕಂಡುಬರುವ ಸಾಧ್ಯತೆಗಳಿವೆ. ಮತ್ತೊಂದು ಕಡೆ ಈಗಾಗಲೇ BJP ವಿರುದ್ಧ ಟ್ವಿಟ್ಟರ್ನಲ್ಲಿ ಸಮರ ಸಾರಿರುವ ರಾಜ್ಯ congress ಕಮಲದಳ ನಾಯಕರ ಅಸಲಿ ಬಣ್ಣ ಬಿಚ್ಚಿಡಲು ಮುಂದಾಗಿದೆ. ಮಾಜಿ ಸಿಎಂ hd kumaraswamy ಈ ಹಿಂದೆಯೇ ಮೂಡಾದಿಂದ ಸೈಟುಗಳನ್ನು ಪಡೆದಿದ್ರು. ಇದನ್ನ BJP ಪ್ರಶ್ನೆ ಕೂಡ ಮಾಡಿತ್ತು. ಆ ಕುರಿತ ಹಳೆಯ ಕರಪತ್ರವನ್ನ ಟ್ವಿಟ್ಟರ್ನಲ್ಲಿ ಹಂಚಿಕೊಂಡಿರುವ ರಾಜ್ಯ congress ಕಮಲದಳ ಪಕ್ಷಗಳನ್ನ ಕುಟುಕಿದೆ. ಅವರು ಕರೆಂಟ್ ಕಳ್ಳ ಮಾತ್ರವಲ್ಲ, ಸೈಟ್ ಕಳ್ಳ ಕೂಡ ಎಂದು BJPಯ ಪ್ರಕಟಣೆಯೇ ಹೇಳುತ್ತಿದೆ. ಮೈಸೂರಿನ ಮೂಡಾದಿಂದ ಕೈಗಾರಿಕಾ ನಿವೇಶನಗಳನ್ನ ಕೊಳ್ಳೆ ಹೊಡೆದ ಬ್ರದರ್ ಸ್ವಾಮಿಗಳ ಬಗ್ಗೆ BJP ಕರಪತ್ರ ಹಂಚಿತ್ತು. ಕೈಗಾರಿಕೆಯ ಹೆಸರಲ್ಲಿ ಸೈಟ್ ಪಡೆದ ಕುಮಾರಸ್ವಾಮಿ ಅವರು ಸ್ಥಾಪಿಸಿದ ಕೈಗಾರಿಕೆ ಯಾವುದು? ಈ ಕೈಗಾರಿಕೆಯ ಬಗ್ಗೆ ಅಧಿಕೃತ ದಾಖಲೆಗಳಲ್ಲಿ ಚುನಾವಣಾ ಅಫಿಡವಿಟ್ನಲ್ಲಿ ಕೈಗಾರಿಕೆಯ ಬಗ್ಗೆ ಮಾಹಿತಿ ನೀಡಲಾಗಿದೆಯೇ? ಕುಮಾರಸ್ವಾಮಿಯವರ ನೈಜ ವೃತ್ತಿ ಯಾವುದು? ಅವರು ಮೈಸೂರಿನ ಕೈಗಾರಿಕೋದ್ಯಮಿಯೋ ಬಿಡದಿಯ ರೈತನೋ ಅಂತೇಳಿ ರಾಜ್ಯ ಕಾಂಗ್ರೆಸ್ ಕಿಡಿಕಾರಿದೆ. ಇನ್ನು ಮತ್ತೊಂದು ಟ್ವೀಟ್ನಲ್ಲಿ ದಿಕ್ಕು ತಪ್ಪಿದ ಆಡಳಿತದಲ್ಲಿ ಹಳಿ ತಪ್ಪುವ ರೈಲುಗಳು. ಜಾರ್ಖಂಡ್ನಲ್ಲಿ ಮತ್ತೊಂದು ರೈಲು ದುರಂತ ಸಂಭವಿಸಿದೆ. ರೈಲು ಹಳಿ ತಪ್ಪಿ ಹಲವು ಸಾವು ನೋವು ಸಂಭವಿಸಿದೆ. ಜುಲೈ ತಿಂಗಳಲ್ಲಿ ಇದು ನಾಲ್ಕನೇ ರೈಲು ಅಪಘಾತ. ವಂದೇ ಭಾರತ್ ರೈಲಿನಲ್ಲಿ ಕೈ ಬೀಸುವ ಪ್ರಧಾನಿ ಮೋದಿ ಈ ಸಾಲು ಸಾಲು ರೈಲು ಅಪಘಾತಗಳ ಬಗ್ಗೆ ತುಟಿ ಬಿಚ್ಚುವುದಿಲ್ಲವೇಕೆ? ರೈಲ್ವೆ ವ್ಯವಸ್ಥೆಯನ್ನ ಈ ಮಟ್ಟಿಗೆ ಕಳಪೆ ಹಂತಕ್ಕೆ ಕೊಂಡೊಯ್ದ ಕೀರ್ತಿ ಯಾರಿಗೆ ಸಲ್ಲಬೇಕು? ಪ್ರಧಾನಿಗೋ ರೈಲ್ವೆ ಸಚಿವರಿಗೋ ಅಂತೇಳಿ ರಾಜ್ಯ ಕಾಂಗ್ರೆಸ್ ಟ್ವೀಟ್ ಮಾಡಿ ಪ್ರಶ್ನೆ ಮಾಡಿದೆ. ಅದೇನೇ ಇದ್ರೂ ಕಮಲದಳ ಪಕ್ಷಗಳ ತಟ್ಟೆಯಲ್ಲೇ ಹೆಗ್ಗಣಗಳು ಬಿದ್ದಿರುವಾಗ ಈ ಎರಡು ಪಕ್ಷಗಳು ಕಾಂಗ್ರೆಸ್ ತಟ್ಟೆಯಲ್ಲಿ ಬಿದ್ದಿರೋ ನೊಣದ ಬಗ್ಗೆ ಬೊಂಬಡ ಬಾರಿಸ್ತಿರೋದು ನಿಜಕ್ಕೂ ವಿಪರ್ಯಾಸ. ಈ ಬಗ್ಗೆ ನೀವೇನಂತೀರಾ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ hello kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.